ಹೆಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು ಇಬ್ಬರು ಸ್ಟ್ರೇಂಜ್ ವ್ಯಕ್ತಿಗಳ ನಡುವೆ ಯಾವ ರೀತಿ ಫೈಟ್ ಆಯ್ತು ಮತ್ತೆ ಒಬ್ಬ ಸ್ಟೂಡೆಂಟ್ ತನ್ನ ಮಾಸ್ಟರ್ನ ಮೋಸದಿಂದ ಚುಚ್ಚಿ ಸಾಯಿಸಿ ಮತ್ತೆ ಬೆಟ್ಟದಿಂದ ಕೆಳಗೆ ತಳೆದರನ್ನ ನಾವು ಕಳೆದ ವಿಡಿಯೋದಲ್ಲಿ ನೋಡ್ತೀವಿ. ಇನ್ನು ಸೀನ್ ಶಿಫ್ಟ್ ಆಗುತ್ತೆ. ಈ ಕಥೆಯ ನಾಯಕನನ್ನ ತೋರಿಸ್ತಾರೆ. ಈತನ ಹೆಸರು ಜಾವಿಯಾನ್. ಈತ ತನ್ನ 11ನೇ ವಯಸ್ಸಿನಲ್ಲಿ ಇರಬೇಕಾದ್ರೆ ತುಂಬಾನೇ ಪವರ್ಫುಲ್ ವ್ಯಕ್ತಿಯಾಗಿರ್ತಾನೆ. ಈತನನ್ನ ಜಾವಿಯಾನ್ ಸಾಮ್ರಾಜ್ಯದ ಮುಂದಿನ ನಾಯಕ ಅಂತ ಕೂಡ ಮಾತಾಡ್ತಾ ಇರ್ತಾರೆ. ಆದ್ರೆ ಇದ್ದಕ್ಕಿದ್ದಂಗೆ ಏನಾಯ್ತು ಗೊತ್ತಿಲ್ಲ, ಆತನ ಶಕ್ತಿಗಳೆಲ್ಲ ಕಡಿಮೆಯಾಗಿ ತನ್ನನ್ನ ತಾನು ಪ್ರೊಟೆಕ್ಟ್ ನ ಮಾಡ್ಕೊಳ್ಳೋಕೆ ಆಗದಿರುವಷ್ಟು ಅಸಹಾಯಕನಾಗಿ ಬಿಡ್ತಾನೆ. ಇದೇ ರೀತಿ ಒಂದಿನ ತನ್ನ ಅರಮನೆಯಿಂದ ಈಚೆ ಇರ್ಬೇಕಾದ್ರೆ ಜಾವಿಯನ್ನ ತಂದೆ ಜಿಯೋಜಾನ್ ನ ಎಲ್ಡರ್ಗಳು ಅಂದ್ರೆ ಯೋಧರು ಹೇಳ್ತಾರೆ, ಇನ್ಮೇಲೆ ನಾವು ಜಾವಿಯನ್ ಮೇಲೆ ಹೆಚ್ಚು ಹಣ ಖರ್ಚು ಮಾಡೋದು ಬೇಡ, ಅವನು ಇನ್ನು ಯಾವುದಕ್ಕೂ ಬಾರದವನು, ಸುಮ್ನೆ ಹಣ ಖರ್ಚು ಮಾಡೋದು ಬೇಡ ಅಂತ ಹೇಳ್ತಾರೆ. ಆದ್ರೆ ಜಿಯೋಜಾನ್ ಅಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಮತ್ತೆ ಎಲ್ಡರ್ಗಳು ಹೇಳ್ತಾರೆ, ಇನ್ನು ಒಂದು ವರ್ಷ ಕಾದು ನೋಡೋಣ, ಜಾವಿಯನ್ ನಲ್ಲಿ ಯಾವುದೇ ರೀತಿಯಂತ ಪವರ್ ಜಾಸ್ತಿ ಆಗ್ಲಿಲ್ಲ ಅಂದ್ರೆ ನಾವು ಕೊಡ್ತಿದ್ದಂತಹ ಪಿಲ್ಗಳನ್ನು ಮತ್ತೆ ಟ್ರೈನಿಂಗ್ ಅನ್ನು ನಿಲ್ಲಿಸಿಬಿಡ್ತೀವಿ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಜಿಯಾನ್ ಅಳ್ತಾ ರೂಮ್ ಕಡೆ ಓಡೋಗಿ ರಾತ್ರಿ ಇಡೀ ಪವರ್ ನ ಜಾಸ್ತಿ ಮಾಡೋದಕ್ಕೆ ಧ್ಯಾನ ಮಾಡ್ತಾ ಕೂತ್ಕೊಳ್ತಾನೆ. ಆದ್ರೆ ಈ ರೀತಿ ಮಾಡಿಟ್ಟ ಎಲ್ಲಾ ಪವರ್ ಒಂದೇ ಕ್ಷಣದಲ್ಲಿ ಮಾಯ ಆಗ್ಬಿಡುತ್ತೆ. ಇದಕ್ಕೆ ಏನ್ ಸಮಸ್ಯೆ ಅಂತ ಅವನಿಗೂ ಕೂಡ ಗೊತ್ತಾಗಲ್ಲ. ಹೀಗಿರ್ಬೇಕಾದ್ರೆ ಒಂದು ಮಾಹಿತಿ ಬರುತ್ತೆ, ಜಾವಿಯನ್ ನೋಡ್ಕೊಂಡು ದೂರದ ಸಾಮ್ರಾಜ್ಯದಿಂದ ಯಾವ್ದೋ ಹುಡುಗಿ ಬಂದಿದೆ ಅಂತ. ಈ ಹುಡುಗಿ ಹೆಸರು ನಾಲಾನ್ ಎನ್ರನ್ ಅಂತ. ಇಲ್ಲಿ ನಾವು ಎನ್ರನ್ ಅಂತ ಕರೆಯೋಣ. ಎಲ್ಲರೂ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಯಾರು ಈ ಹುಡುಗಿ, ಜಾವಿಯನ್ ಅಂತ ಒಬ್ಬ ಲೂಸರ್ ನೋಡ್ಕೊಂಡು ಇಲ್ಲಿ ತನಕ ಬಂದಿದ್ದಾರೆ ಅಂತ ಮಾತಾಡೋದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜಾವಿಯಾನ್ ನಡೀತಿದ್ದಂತ ಸಭೆ ಕಡೆಗೆ ಬಂದ್ರೆ ಎಲ್ಡರ್ಗಳು ಈತನಿಗೆ ಕೂತ್ಕೊಳ್ಳೋದಕ್ಕೆ ಯಾವುದೇ ರೀತಿಯಂತ ವ್ಯವಸ್ಥೆಯನ್ನ ಮಾಡಿರೋದಿಲ್ಲ. ಆದ್ರೆ ಜಿಜಿನಿಯರ್ ಅನ್ನೋ ಒಂದು ಹುಡುಗಿ ಕರೆದು ಪಕ್ಕದಲ್ಲಿ ಕೂರ್ಸ್ಕೊಳ್ತಾಳೆ. ನಾಲಾನ್ ಎನ್ರಾನ್ ಮುಂದೆ ಒಂದು ಜಿಯೋಜಾನ್ಗೆ ರೆಸ್ಪೆಕ್ಟ್ ಕೊಟ್ಟು ಪರಿಚಯನ ಮಾಡ್ಕೊಳ್ತಾಳೆ. ಮತ್ತೆ ತಾನ್ ಕರ್ತಂದ ಸೈನಿಕನನ್ನು ಕೂಡ ಪರಿಚಯ ಮಾಡಿಸ್ತಾಳೆ. ಈತನ ಹೆಸರು ಗೇಹೆ ಅಂತ. ಇವನು ಕೂಡ ತನ್ನ ಸಾಮ್ರಾಜ್ಯದಲ್ಲಿ ತುಂಬಾನೇ ಶಕ್ತಿಶಾಲಿ ಯೋಧನೆ. ನಂತರ ಗೇಹೆ ಮುಂದೆ ಬಂದು ಹೇಳ್ತಾನೆ, ಯುನ್ಕ್ಲನ್ ಸಾಮ್ರಾಜ್ಯ ತಮ್ಮ ನಿಯಮಗಳ ಬಗ್ಗೆ ಕುರಿತು ತುಂಬಾನೇ ಸ್ಟ್ರಿಕ್ಟ್ ಆಗಿದೆ ಅಂತ ನಿಮಗೂ ಗೊತ್ತು. ನಮ್ಮ ಸಾಮ್ರಾಜ್ಯದ ಎಲ್ಡರ್ಗಳಿಗೆ ಎನ್ರಾನ್ ಬಗ್ಗೆ ತುಂಬಾನೇ ಕಾಳಜಿ ಇದೆ, ಮತ್ತೆ ಇವಳನ್ನ ಮುಂದೆ ಯುನ್ಸೆಕ್ ನ ಲೀಡ್ ಆಗಿ ಕೂಡ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿರೋಂತ ಒಂದು ಅದಕ್ಕಾಗಿ ನಾವು ನಿಮಗೆ ನೀಡಿದ ಮಾತನ್ನ, ಅಂದ್ರೆ ನಿಮ್ಮ ಮಗ ಜಿಯಾನ್ ಮತ್ತೆ ಎನ್ರನ್ನ ಮದುವೆಯನ್ನ ನಾವು ಮುರಿಯೋದಿಕ್ಕೆ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಇದನ್ನ ಕೇಳಿದಂತ ಜಿಯೋಜನ್ಗಂತೂ ತುಂಬಾನೇ ಕೋಪ ಬರುತ್ತೆ. ಅಂದ್ರೆ ಈ ಸಾಮ್ರಾಜ್ಯದಲ್ಲಿ ಹೆಣ್ಣಿನ ಕಡೆಯವರು ಬಂದು ಗಂಡಿನ ಮನೆಗೆ ಮದುವೆಯನ್ನ ಮುರಿದ್ರೆ ಅದು ಗಂಡಿನ ಅಪಮಾನ ಅಥವಾ ಕೈಲಾಗದವನು ಅನ್ನೋ ಒಂದು ಅರ್ಥವನ್ನ ಕೊಡುತ್ತೆ. ಈ ಮದುವೆ ಏನಾದ್ರು ನಿಂತ್ರೆ ಜಿಯೋ ಸಾಮ್ರಾಜ್ಯಕ್ಕೆ ತುಂಬಾನೇ ಅವಮಾನ ಆಗುತ್ತೆ ಅಂತ ಅದಕ್ಕೆ ಜಿಯೋಜಾನ್ ಕೇಳ್ತಾರೆ, ನಿಮ್ಗೆ ಗೊತ್ತಾ ನೀವ್ ಏನ್ ಕೇಳ್ತಾ ಇದೀರಾ ಅಂತ. ಕೋಪದಿಂದ ತನ್ನ ಫೈರ್ ಸ್ಪಿರಿಟ್ ಟೈಗರ್ ನ ಆಕ್ಟಿವೇಟ್ ನ ಮಾಡ್ತಾರೆ. ಇದರಿಂದ ಗೇಹೆ ಕೂಡ ಹೊಡೆದಾಡೋದಕ್ಕೆ ಮುಂದೆ ಬಂದಾಗ ಎಲ್ಡರ್ಗಳು ಜಿಯೋಜನ್ನ ಶಾಂತಿ ಮಾಡ್ತಾರೆ. ಯಾಕಂದ್ರೆ ಯುನ್ಕ್ಲೆನ್ ಸಾಮ್ರಾಜ್ಯ ಅನ್ನೋದು ಈಗಿನ ಪರಿಸ್ಥಿತಿಯಲ್ಲಿ ತುಂಬಾನೇ ಪವರ್ಫುಲ್ ಆದಂತ ಒಂದು ಸಾಮ್ರಾಜ್ಯ. ಅವ್ರನ್ನ ಎದುರುಗೊಳ್ಳೋದಕ್ಕೆ ಜಿಯೋಜಾನ್ ಸಿದ್ಧ ಇರೋದಿಲ್ಲ. ಮತ್ತೆ ಶಾಂತಿಯಿಂದ ಜಿಯೋಜಾನ್ ಕೇಳ್ತಾರೆ, ನೀವು ಇಲ್ಲಿಗೆ ಬಂದಿರುವಂತ ವಿಚಾರ ನಿಮ್ಮ ಸೆಟ್ ಮಾಸ್ಟರ್ಗೆ ಗೊತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಎನ್ರಾನ್ ಅಹಂಕಾರದಿಂದ ಹೇಳ್ತಾಳೆ, ಇಲ್ಲ ಅವ್ರಿಗೆ ಗೊತ್ತಿಲ್ಲ, ಇದು ನನ್ ಮದ್ವೆ, ಈ ಮದ್ವೆಯನ್ನ ಮುರಿಯುವಂತ ಸಂಪೂರ್ಣ ಅಧಿಕಾರ ನನಗಿದೆ ಅಂತ ಹೇಳಿ ತುಂಬಾನೇ ಅಹಂಕಾರದಿಂದ ಹೇಳ್ತಾಳೆ. ಜಿಯೋಜನ್ಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಆದ್ರೆ ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ಯುನ್ಸೆಕ್ ತುಂಬಾನೇ ಪವರ್ಫುಲ್ ಸಾಮ್ರಾಜ್ಯ, ಅವ್ರ ಜೊತೆ ವೈರತ್ವನ ಕಟ್ಕೊಳ್ಳೋಕೆ ಆಗಲ್ಲ. ಮತ್ತೆ ಗೇಹೆ ಮುಂದೆ ಬಂದು ಒಂದು ಪಿಲ್ ನ ಕೊಡ್ತಾನೆ. ಈ ಪಿಲ್ ಅಂದ್ರೆ ಯಾರದೇ ಶಕ್ತಿಯನ್ನ ಬೇಗನೆ ಜಾಸ್ತಿ ಮಾಡೋಕೆ ಮತ್ತೆ ಪವರ್ ನ ಹೆಚ್ಚಿಸೋಕೆ ಆಗದೆ ಇರೋರ್ಗೆ ಇದು ತುಂಬಾನೇ ಮುಖ್ಯ. ಇದು ಎಲ್ರಿಗೂ ಸಿಗುವಂತ ಒಂದು ವಸ್ತು ಅಲ್ಲ. ಈ ಪಿಲ್ ನ ಸ್ವತಃ ಪಿಲ್ ಕಿಂಗ್ ಅಂತ ಗುಹೆಯನ್ನವರು ರೆಡಿ ಮಾಡಿರೋದು. ಅದರಿಂದ ಇದ್ರ ಬೆಲೆ ತುಂಬಾನೇ ಜಾಸ್ತಿ ಆಗುತ್ತೆ. ಈ ಮದುವೆ ಬದಲಿಗೆ ಜಿಯಾನ್ಗೆ ಈ ಪಿಲ್ನ ಆಫರ್ ಮಾಡ್ತೀನಿ, ಏನಾದ್ರೂ ಈ ಪಿಲ್ನ ಯಾರಾದ್ರೂ ಕಲ್ಟಿವೇಟರ್ ಸೇವಿಸಿದ್ರೆ ಆತನ ಪವರ್ ತುಂಬಾನೇ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾನೆ. ಎಲ್ಡರ್ಗಳಿಗಂತೂ ಈ ಪಿಲ್ನ ತಗೊಳ್ಬೇಕು ಅನ್ನೋ ಒಂದು ಮನ್ಸು, ಯಾಕಂದ್ರೆ ಈ ಪಿಲ್ ಒಂದೇ ಒಂದು ತುಂಬಾ ಲಕ್ಷಗಳಿಗೆ ಬೆಲೆ ಬಾಳುತ್ತೆ. ಆದ್ರೆ ಜಿಯಾವಿಯಾನ್ ಮುಂದೆ ಬಂದು ಹೇಳ್ತಾನೆ, ಈ ಪಿಲ್ನ ಮತ್ತೆ ವಾಪಸ್ ತೆಗೆದುಕೊಂಡೋಗಿ, ಇದನ್ನ ನಾವು ಸ್ವೀಕರಿಸಲ್ಲ ಅಂತ ಹೇಳ್ತಾನೆ. ಆದ್ರೆ ಎಲ್ಡರ್ಗಳಿಗಂತೂ ಈತನ ಮಾತನ್ನ ಕೇಳಿ ತುಂಬಾನೇ ಕೋಪ ಬರುತ್ತೆ. ಮತ್ತೆ ಜಿಯಾನ್ ಹೇಳ್ತಾನೆ, ನಾನು ನಿಂತಿರುವ ಸ್ಥಾನದಲ್ಲಿ ನಿಮ್ಮ ಮಗ ಏನಾದ್ರು ನಿಂತಿದ್ರೆ ಈ ಪಿಲ್ ಅನ್ನ ಸ್ವೀಕರಿಸ್ತಿದ್ದಾರ ಅಂತ ಜಿಯಾನ್ ಕೇಳಿದಾಗ ಎಲ್ಡರ್ಗಳ ಮುಖ ಅಂತೂ ತುಂಬಾ ಎಳೆದೋಗ್ಬಿಡುತ್ತೆ. ಜಿಯಾನ್ ಮತ್ತೆ ನಲಾನ್ ಹತ್ರ ಹೋಗಿ ಹೇಳ್ತಾನೆ, ನೀವು ಇಲ್ಲಿಗೆ ಮದುವೆಯನ್ನ ಮುರಿಯೋದಿಕ್ಕೆ ಅಂತ ಬಂದಿದ್ರಿ, ಆದ್ರೆ ಅದನ್ನ ನಾವು ಒಪ್ಪೋದಿಲ್ಲ. ಯಾಕಂದ್ರೆ ಈ ಮದುವೆಯನ್ನ ಹಿರಿಯರು ಮಾಸ್ಟರ್ಗಳು ನಿರ್ಧರಿಸಿರೋದು, ಇದನ್ನ ಮುರಿಯುವಂತ ಅಧಿಕಾರ ಅವರಿಗೆ ಮಾತ್ರ ಇದೆ. ಈ ಒಂದು ವೇಳೆ ನಾವೇನಾದ್ರೂ ಈ ಮದುವೆಯನ್ನ ಮುರಿದ್ರೆ ಅವರಿಗೆ ಅಪಮಾನ ತೋರಿದಂತಾಗುತ್ತೆ. ನನಗ್ ತಿಳಿದ್ರು ಹಂಗೆ ನಿನಗೆ ಇಷ್ಟಾದ್ರೂ ಸಂಸ್ಕಾರ ಇದೆ ಅಂತ ತಿಳ್ಕೊತೀನಿ ಅಂತ ಹೇಳಿದಾಗ ಎನ್ರನ್ಗೆ ತುಂಬಾ ಕೋಪ ಬಂದು ಹೇಳ್ತಾಳೆ, ನಾನು ನಿನಗೆ 3 ಪಿಲ್ಗಳನ್ನ ಕೊಡ್ತೀನಿ, ಮತ್ತೆ ಯುನ್ಸೆಕ್ ನಲ್ಲಿ ಟ್ರೈನಿಂಗ್ ಅನ್ನು ಕೂಡ ಕೊಡ್ತೀನಿ. ಆದ್ರೆ ಜಾವಿಯಾನ್ ಒಪ್ಪೋದಿಲ್ಲ. ನಲಾನ್ ಎನ್ರಾನ್ ತುಂಬಾ ಯೋಚನೆ ಮಾಡಿ ಹೇಳ್ತಾಳೆ, ಆಯ್ತು ನಾನು ನಿನ್ನ ಮದುವೆ ಆಗ್ತೀನಿ, ಆದ್ರೆ 3 ವರ್ಷ ಆದ್ಮೇಲೆ ನನ್ನ ನಿನ್ನ ನಡುವೆ ಒಂದು ಫೈಟ್ ಆಗುತ್ತೆ. ಆ ಫೈಟ್ ಅಲ್ಲಿ ನೀನೇನಾದ್ರೂ ಗೆದ್ರೆ ನಾನು ನಿನ್ನ ಮದುವೆ ಅಲ್ಲ, ದಾಸಿ ಕೂಡ ಆಗೋದಕ್ಕೂ ನಾನು ಸಿದ್ಧ ಅಂತ ಹೇಳ್ತಾಳೆ. ಆದ್ರೆ ಇದನ್ನೇ ಕೇಳಿಸ್ಕೊಂಡಂತ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಯಾಕಂದ್ರೆ ಜಾವಿಯನ್ನ ಈಗಿನ ಪರಿಸ್ಥಿತಿ ಎಲ್ರಿಗೂ ಗೊತ್ತು. ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ನಲಾನ್ ಎನ್ರಾನ್ ಈ ಚಾಲೆಂಜ್ ಅನ್ನ ಇಟ್ಟಿದ್ದಾಳೆ. ಇದನ್ನ ಕೇಳಿಸ್ಕೊಂಡಂತ ಜಿಯೋಜನ್ಗಂತೂ ತುಂಬಾ ಕೋಪ ಬರುತ್ತೆ. ಹೇಳ್ತಾನೆ, ನಿನಗೆ ಸ್ವಲ್ಪ ನಾಚಿಕೆ ಆಗಲ್ವಾ, ನನ್ನ ಮಗನ ಈಗಿನ ಪರಿಸ್ಥಿತಿ ಬಗ್ಗೆ ತಿಳಿದು ಕೂಡ ಈ ರೀತಿ ಮಾತಾಡ್ತಿದೀಯ. ಇದನ್ನ ನೋಡಿದ ಜಾವಿಯನ್ ಕಣ್ಣಲ್ಲಿ ನೀರು ಬಂದು ಕೋಪದಿಂದ ಹೇಳ್ತಾನೆ, ನನ್ನ ನಿನ್ನ ನಡುವೆ 3 ವರ್ಷ ಆದ್ಮೇಲೆ ಫೈಟ್ ಆಗುತ್ತೆ, ಅದರಲ್ಲಿ ನಿನ್ನ ಸೋಲಿಸಿ ನಿನ್ನ ಅಹಂಕಾರನ ಮುರಿತೀನಿ ಅಂತ ಹೇಳಿ ಒಂದು ಕಾಗದದ ಮೇಲೆ ರಕ್ತದಿಂದ ಹಸ್ತಾಕ್ಷರ ಮಾಡಿ ಮುಖದ ಮೇಲೆ ಎಸ್ತು ಹೇಳ್ತಾನೆ, ನೀನು ನೆಮ್ಮದಿಯಾಗಿ ಮಲಗೋದಿಕ್ಕೆ 3 ವರ್ಷನೇ ಟೈಮ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಎನ್ರಾನ್ ಕೂಡ ಹೋಗ್ತಾ ಇರ್ಬೇಕಾದ್ರೆ ಜಿ ಜೂನಿಯರ್ ಕರೆದು ಹೇಳ್ತಾಳೆ, ನೀನು ಇಲ್ಲಿ ತೋರಿಸಿರೋ ಅಹಂಕಾರಕ್ಕೆ ನೀನು ತಕ್ಕ ಪಾಠ ಕಲಿತೀಯ, ತಪ್ಪಾಗಿ ಸಹ ಮರಿಬೇಡ. ನೀನ್ ಮಾಡಿರೋ ಈ ತಪ್ಪಿಗೆ ಖಂಡಿತ ನಿನ್ನ ಯೂನ್ಸೆಕ್ ಕಾಪಾಡುತ್ತೆ. ಆದ್ರೆ ಈ ದೌಕಿ ಕಾಂಟಿನೆಂಟ್ಲಿ ಅದಕ್ಕಿಂತನೂ ಮೀರಿರೋ ಸಾಮ್ರಾಜ್ಯ ಇದೆ, ನಿನ್ ಸೆಕ್ಟ್ ಮಾಸ್ಟರ್ಗಿಂತನೂ ತುಂಬಾನೇ ಪವರ್ಫುಲ್ ಪರ್ಸನ್ಸ್ ಗಳಿದ್ದಾರೆ ಅಂತ ಮರಿಬೇಡ. ನಲಾನ್ ಮತ್ತೆ ಗೇಹೆ ಇಬ್ರು ಕೂಡ ಜಿಜುನಿಯರ್ ಕಣ್ಣಲ್ಲಿ ಗೋಲ್ಡನ್ ಲೈಟ್ ನೋಡಿ ತುಂಬಾನೇ ಎದ್ರಿ ಅಲ್ಲಿಂದ ಗಾಬರಿಯಿಂದ ಹೊರಟೋಗ್ತಾರೆ. ಜಾವಿಯಾನ್ ಬೇಜಾರ್ ಮಾಡ್ಕೊಂಡು ಬೆಟ್ಟದ ತುದಿ ಮೇಲೆ ಕೂತಿರ್ಬೇಕಾದ್ರೆ ಅಲ್ಲಿಗೆ ಆತನ ತಂದೆ ಬಂದು ಹೇಳ್ತಾರೆ, ನಿನ್ನ ನೀನು ದ್ವೇಷಿಸ್ಕೊಳ್ತಾ ಇದೀಯಾ, ನೀನ್ ಯಾಕೆ ತುಂಬಾ ಚಿಕ್ಕ ಹುಡುಗನ್ ತರ ಆಡ್ತಾ ಇದೀಯಾ, ನೀನು ಎಷ್ಟು ಬುದ್ಧಿವಂತ ಗೊತ್ತಾ ಅಂತ ಹೇಳಿ ಆತನ್ನ ಒಪ್ಸೋದಿಕ್ಕೆ ಪ್ರಯತ್ನ ಪಡಿಸ್ತಾರೆ. ಆದ್ರೆ ಜಾವಿಯಾನ್ ಇನ್ನೂ ಕೂಡ ಬೇಜಾರಿಂದಾನೇ ಇರ್ತಾನೆ. ಮತ್ತೆ ಅವ್ರ ತಂದೆ ಹೇಳ್ತಾರೆ, ತಲೆ ಕೆಡ್ಸ್ಕೊಬೇಡ, ಅದು ಅವಳಿಗೆ ನನ್ ಮಗನಂತ ಒಬ್ಬ ಹುಡುಗ ಸಿಕ್ಕಿಲ್ಲ, ನೀನ್ ಯಾವ್ದೇ looser ಅಲ್ಲ, ಆದ್ರೆ ನಿನ್ ಕಲ್ಟಿವೇಶನ್ ಅಲ್ಲಿ ಏನೋ ಒಂದು ಸಮಸ್ಯೆ ಇದೆ, ಮೊದಲು ಅದನ್ನ ಹುಡುಗಿ ಸರಿಪಡಿಸ್ಕೊ, ನೀನು ಮುಂದೆ ಯಾವ ಸಾಮ್ರಾಜ್ಯದ ನಾಯಕ ಆಗೋವನು, ನೀನು ಇದೇ ರೀತಿ ಗಿವ್ ಅಪ್ ಆಗ್ಬಾರ್ದು. ಮೋಟಿವೇಟ್ ಮಾಡ್ತಾನೆ. ಕೈಗೆ ಒಂದಷ್ಟು ಪಿಲ್ಗಳನ್ನ ಕೊಟ್ಟು ಹೇಳ್ತಾರೆ, ಇದನ್ನ ನಾನು ಆಕ್ಷನ್ ಹೌಸ್ ಇಂದ ತಂದಿರೋದು, ಇದನ್ನ ಯೂಸ್ ಮಾಡಿ ನೀನು ಕಲ್ಟಿವೇಶನ್ ನ ಆದಷ್ಟು ಬೇಗ ಹೆಚ್ಚಿಸ್ಕೋ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅವ್ರ ತಂದೆ ಹೊರಟೋದ ತಕ್ಷಣನೇ ಜಾವಿಯನ್ ಆತನ ತಾಯಿನ ನೆನಪಿಸ್ಕೊಂಡು ಹೇಳ್ತಾನೆ, ಅಮ್ಮ ನೀನು ಇಲ್ಲಿದ್ದಿದ್ರೆ ನನಗೆ ಈ ಒಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಹೇಳಿ ತಾಯಿಯ ಕೊನೆಯ ನೆನಪಾದ ಆ ರಿಂಗ್ ಅನ್ನ ನೋಡ್ಕೊಂಡು ಅಳ್ತಾ ಇರ್ತಾನೆ. ಅಲ್ಲಿಗೆ ಒಂದು ಶಬ್ದ ಕೇಳಿಸುತ್ತೆ, ಹೇಳುತ್ತೆ, ನಾನು ನಿನಗೆ ಯಾವುದೇ ರೀತಿಯಾದಂತಹ ಒಂದು ತೊಂದರೆಯನ್ನ ತಂದ್ಕೊಡಲ್ಲ, ನಾನು ಇಲ್ಲಿವರೆಗೂ ಕೂಡ ನಿನ್ನಂತ ಸೋಲ್ ಪವರ್ನ ಹೊಂದಿರುವಂತ ಸ್ಟೂಡೆಂಟ್ ನ ನಾನು ನೋಡೇ ಇಲ್ಲ ಅಂತ ಹೇಳಿ ಹೇಳ್ತದೆ. ಅದಕ್ಕೆ ಜಾವೇನ್ ಹೇಳ್ತಾನೆ, ನೀನ್ ಯಾರು, ನೀ ಎಲ್ಲಿದೀಯಾ, ನೀನ್ ಯಾಕೆ ನಾನು ಮುಂದೆ ಬರ್ತಾ ಇಲ್ಲ ಅಂತ ಹೇಳಿ ಕೂಗಾಡ್ತಾನೆ. ಅದಕ್ಕೆ ಆ ಒಂದು ಶಬ್ದ ಹೇಳುತ್ತೆ, ಮೊದಲು ನಿನ್ ಕೈಲಿರೋ ರಿಂಗ್ ಅನ್ನ ನೋಡು ಅಂತ ಹೇಳುತ್ತೆ. ಅವಾಗ ಜಾಯನ್ಗೆ ಎಲ್ಲ ಅರ್ಥ ಆಗುತ್ತೆ, ಇಷ್ಟು ದಿನ ನಾನು ಕಷ್ಟಪಟ್ಟು ಕೂಡಿಟ್ಟ ದೌಕಿ ಪವರ್ನೆಲ್ಲ ಈ ಒಂದು ರಿಂಗ್ಗೆ ಹೀರ್ಕೊಳ್ತಿದ್ದು ಅಂತ ಕೋಪಿಸ್ಕೊಂಡು ಆ ರಿಂಗನ್ನ ಕಳಚಿ ಬೆಟ್ಟದ ಕೆಳಗಡೆಗೆ ಬಿಸಾಕ್ಬಿಡ್ತಾನೆ. ಆದ್ರೆ ಆ ರಿಂಗ್ ಮತ್ತೆ ಜಾವೇನ ಬಳಿ ಬರುತ್ತೆ. ಆ ಒಂದು ರಿಂಗಿಂದ ಯಾಲೋ ಅನ್ನೋ ಒಂದು ಯಾವುದು ಆಪ್ಷನ್ ಇರಲಿಲ್ಲ ಅಂತ ಹೇಳಿ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಮತ್ತೆ ಜಾವೇನ್ ಹೇಳ್ತಾನೆ, ಇವಾಗ ಅದರಿಂದ ಯಾವುದೇ ಪ್ರಯೋಜನ ಇಲ್ಲ, ಇನ್ಮೇಲೆ ನೀನು ಈ ರಿಂಗ್ ಅಲ್ಲಿ ಇರಬಾರ್ದು, ನನ್ನ ದೌಕಿ ಪವರ್ನ ಹೀರ್ಕೋಬಾರ್ದು ಅಂತ ಕೋಪದಿಂದ ಹೇಳ್ತಾನೆ. ಯಾಲವ್ ಕೇಳ್ತಾರೆ, ನೀನು ಸ್ಟ್ರಾಂಗ್ ಆಗೋದು ಬೇಡವಾ, ಎಲ್ಲರೂ ನಿನಗೆ ಗೌರವ ಕೊಡೋದು ಬೇಡವಾ? ಜಾವೇನ್ ಮತ್ತೆ ಹೇಳ್ತಾನೆ, ಇದು ನೀನ್ ಇಲ್ಲ ಅಂದಿದ್ರು ಕೂಡ ನಾನು ಇಷ್ಟೊತ್ತಿಗೆ ಸಾಧಿಸ್ತಿದ್ದೆ, ಆದ್ರೆ ನಿನ್ನಿಂದ ನಾನು ತುಂಬಾನೇ looser ಆಗಿರೋದು ಅಂತ ಹೇಳ್ತಾನೆ. ಯಾಲವ್ ಹೇಳ್ತಾರೆ, ನಿನ್ನೊಳಗೆ ತುಂಬಾನೇ ಟ್ಯಾಲೆಂಟ್ ಇದೆ, ಆದ್ರೆ ನೀನು ಈಗ ದೌಕಿಯ ಮೂರನೇ ಸ್ಟೇಜ್ ನಲ್ಲಿ ಇದೀಯ, ನೀನು ಪ್ರಯತ್ನ ಪಟ್ಟರು ಕೂಡ 3 ವರ್ಷದ ಅಗ್ರಿಮೆಂಟ್ ನ ನಿನ್ ಕೈಲಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಆ ಹುಡುಗಿ ಕೂಡ ನಿನ್ನಷ್ಟೇ ಜೀನಿಯಸ್, ಇನ್ನು 3 ವರ್ಷದಲ್ಲಿ ಅವಳು ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿರ್ತಾಳೆ. ಜಾವೇನ್ ಹೇಳ್ತಾನೆ, ನೀನು ನನ್ನ ಹತ್ರ ಈ ರೀತಿ ಮಾಡದೆ ಹೋಗಿದ್ರೆ ಇಷ್ಟೊತ್ತಿಗೆ ನಾನು ಕೂಡ ದೌ ಪರ್ಸನ್ ಆಗಿರ್ತಿದ್ದೆ. ಯಾಲವ್ ನಗ್ತಾ ಹೇಳ್ತಾನೆ, ಇಷ್ಟು ಕೋಪ ಮಾಡ್ಕೋಬೇಡ, ದೌ ಪರ್ಸನ್ ತುಂಬಾನೇ ಚಿಕ್ಕ ರೇಂಜ್, ದೌ ಪರ್ಸನ್ ಗಿಂತ ಮೇಲೆ ದೌಶಿ ದೌಸಿ ಅನ್ನೋ ಒಂದು ಲೆವೆಲ್ಗಳು ಬರುತ್ತೆ. ಯೋಧರ ಸಾಲಲ್ಲಿ ನೀನು ಮೊದಲ ಹೆಜ್ಜೆನೆ ಕೂಡ ಇಟ್ಟಿಲ್ಲ, ಇವ್ರ ಮೇಲೆ ಇನ್ನೂ ತುಂಬಾನೇ ಪವರ್ಫುಲ್ ಸ್ಟೇಜ್ಗಳಿದೆ, ಆದ್ರೆ ಮಾಮೂಲಿ ಮನುಷ್ಯರಿಗಂತೂ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಇವನು ಗಾಡ್ ಲೆವೆಲ್ ಬಗ್ಗೆ ಮಾತಾಡ್ತಾ ಇದ್ದಾನೆ. ಇವರ ಮಧ್ಯೆ ತುಂಬಾನೇ ಜಗಳ ಆಗಿ ಯಾಲವ್ ಕೊನೆಗೂ ಕೂಡ ಜಾವೆಯನ್ನ ನಂಬಿಸ್ತಾನೆ, ನಾನು ನಿನ್ನನ್ನ 1 ವರ್ಷದಲ್ಲಿ ದೌ ಪರ್ಸನ್ ಅನ್ನಾಗಿ ಮಾಡ್ತೇನೆ, ಆದ್ರೆ ನೀನು ನನ್ನ ಮಾಸ್ಟರ್ ಆಗಿ ಸ್ವೀಕರಿಸಬೇಕು, ಜೊತೆಗೆ ನಾನು ಒಬ್ಬ ಪಿಲ್ ಮೇಕರ್ ಆಗಿರೋದ್ರಿಂದ ಪಿಲ್ನ ಹೇಗೆ ಮಾಡೋದು ಅನ್ನೋ ಒಂದು ಕಲೆಯನ್ನ ನಾನು ನಿಂಗೆ ಹೇಳ್ಕೊಡ್ತೀನಿ. ಮತ್ತೆ ಯಾಲವ್ ರಿಂಗ್ ಒಳಗಡೆ ಹೋಗ್ತಾ ಹೋಗ್ತಾ ಹೇಳ್ತಾನೆ, ನಾನು ಈ ರಿಂಗ್ ನಲ್ಲಿ ಇರೋ ಈ ವಿಷಯನ ಯಾರಿಗೂ ಕೂಡ ಹೇಳ್ಬೇಡ. ಅಷ್ಟರಲ್ಲಿ ಅಲ್ಲಿಗೆ ಜಿ ಜೂನಿಯರ್ ಬರ್ತಾಳೆ, ಹೇಳ್ತಾಳೆ, ತಲೆ ಕೆಡ್ಸ್ಕೊಬೇಡ, ಇದರಿಂದ ಮುಂದೆ ನಾಲಾನ್ ತುಂಬಾನೇ ಪಶ್ಚಾತ್ತಾಪ ಪಡ್ತಾಳೆ. ಜಾವನ್ ಯಾವಾಗ್ಲೂ ಜಿ ಜೂನಿಯರ್ನ ಪುಟ್ಟ ಮಗು ತರ ಟ್ರೀಟ್ ಮಾಡ್ತಾ ಇರ್ತಾನೆ, ಆದ್ರೆ ಜಿ ಜೂನಿಯರ್ ಅವನನ್ನ ತುಂಬಾ ಇಷ್ಟ ಪಡ್ತಾ ಇರ್ತಾಳೆ. ಮತ್ತೆ ಜಾವನ್ ಹೇಳ್ತಾನೆ, ನಾನು ನನ್ನ ಕಲ್ಟಿವೇಶನ್ ಫಾಸ್ಟ್ ಆಗಿ ಇನ್ಕ್ರೀಸ್ ಮಾಡೋದು ಹೇಗೆ ಅನ್ನೋ ದಾರಿಯನ್ನ ಹುಡ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಇದನ್ನ ಕೇಳಿ ಜಿ ಜೂನಿಯರ್ ಅಂತೂ ತುಂಬಾನೇ ಖುಷಿ ಆಗುತ್ತೆ. ಇಬ್ರು ಕೂಡ ಉದಾನ್ ಸಿಟಿಗೆ ಸುತ್ತಾಡೋದಕ್ಕೆ ಅಂತ ಹೋಗ್ತಾರೆ. ಉದಾನ್ ಸಿಟಿನಲ್ಲಿ ಜಿಯೋ ಕುಟುಂಬಕ್ಕೆ ಸಂಬಂಧಪಟ್ಟಂತ ಒಂದು ದೊಡ್ಡ ಬಿಸ್ನೆಸ್ ಇರುತ್ತೆ. ಜಾವ್ಯಾನ್ ಅಲ್ಲಿಗೆ ಹೋಗಿ ತುಂಬಾನೇ ಗಿಡಮೂಲಿಕೆಗಳನ್ನ ತಕೊಳ್ತಾನೆ. ಮತ್ತೆ ಅಲ್ಲಿಂದ ಮುಂದೆ ಹೋಗ್ಬೇಕಾದ್ರೆ ಒಂದು ಪ್ರದೇಶದಲ್ಲಿ ತುಂಬಾ ಕಡಿಮೆ ಜನ ಇರ್ತಾರೆ. ಅದರಲ್ಲಿ ಜಿಯಾಲಿ ಹೌಸ್ ನ ಜನರು ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದು ಜಿಯಾವ್ಯಾನ್ನ ಗೇಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಇವನು looser, ಇವನಿಂದ ಏನೂ ಆಗಲ್ಲ ಅಂತ ಹೇಳಿ ಆಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜಿಯೋ ಕುಟುಂಬದ ಬಿಸ್ನೆಸ್ಗೆ ಜನರು ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆಗಿರ್ತಾರೆ. ಯಾಕಂದ್ರೆ ಜಿಯಾಲಿ ಹೌಸ್ ನ ಜನರು ಅವರ ಮಾರ್ಕೆಟ್ ಅನ್ನ ಕೊಂಡ್ಕೊಳ್ತಾ ಇರ್ತಾರೆ. ಅದಲ್ಲದೆ ಜಿಯೋ ಕುಟುಂಬದ ಬಗ್ಗೆ ತುಂಬಾನೇ ಅಸಡ್ಡೆಗೆ ಮಾತಾಡೋದ್ರಿಂದ ಜಿಜೋನಿಯರ್ಗೆ ಕೋಪ ಬಂದು ಜಗಳಕ್ಕೆ ಅಂತ ಹೋಗ್ತಾ ಇರ್ಬೇಕಾದ್ರೆ ಜಿಯಾವನ್ನ ತಡೆದು ಸಮಾಧಾನ ಮಾಡ್ತಾನೆ. ಜಾವಿಯಾನ್ ಅಲ್ಲಿಂದ ಬೇಜಾರಾಗಿ ಕಾಡುಗಳಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾಲೋ ಹತ್ರ ಕೇಳ್ತಾನೆ, ನೀನು ಜಾಲಿ ಹೌಸ್ನವ್ರಿಗಿಂತ ಚೆನ್ನಾಗಿ ಪಿಲ್ಲ ಮಾಡೋಕೆ ಬರುತ್ತಾ ಅಂತ ಕೇಳ್ತಾನೆ. ಯಾಲವ್ಗೆ ಈತನ ಮನದಾಳದ ಮಾತು ಅರ್ಥ ಆಗುತ್ತೆ. ಯಾಕಂದ್ರೆ ಯಾಲವ್ ಜಾವಿಯನ್ನ ರಿಂಗ್ ನ ಒಳಗಡೆ ಇರೋದ್ರಿಂದ ಇವರಿಬ್ಬರ ಮಧ್ಯೆ ಒಂದು ಕನೆಕ್ಷನ್ ಆಗಿರುತ್ತೆ. ಯಾವುದೇ ರೀತಿಯಾದಂತ ಮಾತಾಡ್ತೇನೆ ಕೂಡ ಇವರಿಬ್ಬರಿಗೂ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋ ಒಂದು ಸಾಮರ್ಥ್ಯ ಇರುತ್ತೆ. ಜಾವಿಯಾನ್ ಮತ್ತೆ ಜಿಯಾವ್ ಕುಟುಂಬದ ಬಿಸ್ನೆಸ್ ನ ಮತ್ತೆ ನಿಲ್ಲಿಸ್ಬೇಕು ಅಂತ ಪ್ರಯತ್ನ ಪಡ್ತಾನೆ. ಆದ್ರೆ ಮತ್ತೆ ಯಾಲವ್ ಹೇಳ್ತಾನೆ, ಮೊದಲು ನೀನು ದೌ ಪರ್ಸನ್ ಆಗು, ಆಮೇಲೆ ನಿನಗೆ ನಾನು ಪಿಲ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಇವಾಗ ನೀನು ಮಾರ್ಷಲ್ ಆರ್ಟಿಸ್ಟ್ ನ ಕಲಿ ಅಂತ ತುಂಬಾ ಕಠಿಣವಾದ ಟ್ರೈನಿಂಗ್ ಅನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈತನ ಟ್ರೈನಿಂಗ್ ಎಲ್ಲರಿಗಿಂತ ತುಂಬಾನೇ ವಿಭಿನ್ನವಾಗಿರುತ್ತೆ. ಇಲ್ಲಿವರೆಗೂ ಕೂಡ ಜಾವಿಯಾನ್ ಈ ತರದಂತ ಒಂದು ಟ್ರೈನಿಂಗ್ ನ ನೋಡೇ ಇರಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ಜಾವಿಯಾನ್ ಯಾವ ರೀತಿ ಸ್ಟ್ರಾಂಗ್ ಅದ ಮತ್ತೆ ಯಾಲವ್ ಆತನಿಗೆ ಯಾವ ರೀತಿ ಟ್ರೈನಿಂಗ್ ಅನ್ನ ಕೊಡ್ತಾನೆ ಅನ್ನೋದನ್ನ ನೋಡೋಣ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ನೆಕ್ಸ್ಟ್ ಪಾರ್ಟ್ ಅಪ್ಲೋಡ್ ಆಗುತ್ತೆ. Just wait and watch.